ಹಳೆಯ ಶ್ರೀ ಕೋದಂಡರಾಮಸ್ವಾಮಿ ದೇವಸ್ಥಾನವನ್ನ ಕೆಡವಿ ದೇವಸ್ಥಾನದ ಜಾಗ ಹಾಗೂ ಕೋಟೆ ಜಾಗವನ್ನ ಒತ್ತುವರಿ ಮಾಡಿಕೊಂಡಿರ್ತಕ್ಕಂಥ ಆರೋಪ ಶ್ರೀನಿವಾಸಪುರದಲ್ಲಿ ಕೇಳಿ ಬರ್ತಾ ಇದೆ. ಶ್ರೀನಿವಾಸಪುರ ತಾಲೂಕಿನ ಸುಣ್ಣಕಲ್ಲು ಗ್ರಾಮಕ್ಕೆ ಸದ್ಯ ಸಂಸದ ಮುನಿಸ್ವಾಮಿ ಭೇಟಿ ನೀಡಿದ್ದು, ಕಂದಾಯ ಅಧಿಕಾರಿಗಳಿಗೆ ಸಂಸದ ಮುನಿಸ್ವಾಮಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸುಮಾರು 11 ಎಕರೆ ಜಾಗ ಒತ್ತುವರಿ ಮಾಡಿಕೊಂಡಿದ್ದಾರೆ. ಹಣ ನೀಡಿದರೆ ದೇವಸ್ಥಾನದ ಜಾಗವನ್ನೇ ಖಾತೆ ಮಾಡಿಕೊಡ್ತೀರಾ? ದೇವಸ್ಥಾನದ ಜಾಗ ಹದ್ದುಬಸ್ತು ಮಾಡದೆ ಹೋದ್ರೆ ಸುಮ್ಮನೆ ಇರೋಲ್ಲ ಅಂತ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇನ್ನು ರಾಯಲ್ಪಾಡು ಹೋಬಳಿಯ ರಾಜಸ್ವ ನಿರೀಕ್ಷಕ ಗುರು ಅವರಿಗೆ ತರಾಟೆಯನ್ನು ತೆಗೆದುಕೊಂಡಿದ್ದು, ರಾಯಲ್ಪಾಡು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ.
ಹೌದಾ? 12, 13ನೇ ಇಸ್ವಿಂದ ಕೊಟ್ಕೊಂಬತ್ತವ್ರೆ. ತಹಸೀಲ್ದಾರ್ನ ವಜಾ ಮಾಡಿದಿರಿ, ಎಲ್ಲಾರನ್ನು ಮಾಡಿದಿರಿ,
ಕಮಿಟಿ ಕೂಡ ಮಾಡಿದ್ವಿ ಸರ್ ನಾವು.
ಕಮಿಟಿ ಮಾಡಿದಿರಿ, ಎಲ್ಲ ಮಾಡಿನೂ ಮತ್ತೆ ಈ ಲೆಕ್ಕಾಚಾರದಲ್ಲಿ ಬಂದಾಗ ಏನಿದು?
ಹೌದು.
ನಿಮ್ಮ ತಹಸೀಲ್ದಾರರು, ನಿಮ್ಮ DC ಅವರು ಪಲಾಯನ. ನಾವು ಬರ್ತೀರಿ, ಇಲ್ಲೇನೋ ಕೇಳ್ತೀರಿ, ಅದಕ್ಕೆ ಆನ್ಸರ್ ಕೊಡೋಕ್ಕಾಗಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಪಲಾಯನವಾದ ಮಾಡ್ತಾರೆ DC ಅವರು, ತಹಸೀಲ್ದಾರರು. ಎಷ್ಟು ದಿನ ಪಲಾಯನ, ಎಷ್ಟು ದಿನ ಓಡಾಡ್ತಾರೆ? ಸತ್ಯನ ಮುಚ್ಚಿಡಕ್ ಆಗೋದೇ ಇಲ್ಲ. ಏನ್ ಹೇಳ್ರಿ, ಮುಚ್ಚಿಡಕ್ಕಾಗುತ್ತಾ? ಅರೈ, ಈಗ ಏನ್ ಮಾಡ್ಬೇಕು ಹೇಳು ಜೈನಂದ್? ನಾವ್ ಇದನ್ನೆಲ್ಲ ನೋಡ್ಕೊಂಡು ಸುಮ್ಮನೆ ಇರ್ಬೇಕಾ? ನೋಡ್ಕೊಂಡು ಸುಮ್ಮನೆ ಇರಕ್ ಆಗೋದೇ ಇಲ್ಲ ನನ್ನ ಕಣ್ಣಲ್ಲಿ. ಇದು ನಿಮ್ಗೆ ಗೊತ್ತಾಯ್ತಲ್ಲ ಇದು ಏನಾಗಿದೆ ರಿಯಾಲಿಟಿ. ಇದು ಈ ದೇವಸ್ಥಾನ ನಾವೇನ್ ಕಟ್ಟಿರೋದಲ್ಲ, ಅರ್ಥ ಆಯ್ತಾ? ಕಾಸು ಕೊಟ್ರೆ ದೇವಸ್ಥಾನದ ಜಮೀನು, ಕೋಟೆ ಜಮೀನು ಎಲ್ಲ ಬೇರೆಯವ್ರಿಗೆ ಮಾಡ್ಕೊಟ್ಬಿಡೋದು. ಯಾರ DC ಪರಿಚಯ ಇರ್ತಕ್ಕಂಥವ್ರಂತೆ, ಬೆಂಗಳೂರಂತೆ, ಹಳೆ ಪರಿಚಯ ಅಂತೆ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ DC ಅವ್ರು ಹೇಳಿದ್ರು ಅಂತ ನಿಮ್ ತಹಸೀಲ್ದಾರನು ಇಲ್ಲಿ ಬರಕ್ ಭಯ ಬೀಳ್ತಾರಂದ್ರೆ ಇನ್ ಯಾವ ಮಟ್ಟಕ್ಕೆ ಮಾರ್ಕೊಂಬಿಟ್ಟವ್ರೆ ನಿಮ್ ತಹಸೀಲ್ದಾರರು ಅಂತ. ಸೇಲ್ ಆಗ್ಬಿಟ್ಟವ್ರೆ ನಿಮ್ ತಹಸೀಲ್ದಾರ್. ಏನ್ ಹೆಸರು ತಹಸೀಲ್ದಾರ್ ಹೆಸರು? ಶ್ರೀನಿವಾಸಪುರ ತಹಸೀಲ್ದಾರ್ ಹೆಸರು ಸುಧೀಂದ್ರ.
ಸುರೇಂದ್ರ.
ಸೇಲ್ ಆಗ್ಬಿಟ್ಟವ್ರ? ಎಷ್ಟಕ್ಕೆ ಸೇಲ್ ಆದ್ರಂತಾದ್ರೂ ಹೇಳ್ಬೇಕಲ್ಲ ನಮ್ಗೆ. ಈಗಿನ ಸುಣ್ಣಕಲ್ಲು, ಆಗಿನ ಸ್ವರ್ಣಕಲ್ಲು.
ఎవరు మాట్లాడారు?
ಗ್ರಾಮದಲ್ಲಿ ಏನು ಕೋದಂಡರಾಮಸ್ವಾಮಿ ದೇವಸ್ಥಾನ ಇತ್ತು, ಏನು 11.5 ಎಕರೆ ಜಾಗ, ಈ ಕೋಟೆ ಜಾಗ ಇತ್ತು, ಕೋದಂಡರಾಮಸ್ವಾಮಿ ದೇವಸ್ಥಾನ ಏನಿತ್ತು, ಇದನ್ನೆಲ್ಲ ಹಿಂದೆ ಅಧಿಕಾರಿಗಳು ಇಲ್ಲೀಗಲ್ ಆಗಿ ನಮ್ಮ ಸಾವುದವ್ರ ತಂದೆ ಹೆಸರಲ್ಲಿ, ಹಕೀಮವ್ರ ಹೆಸರಲ್ಲಿ, ಶಹಜಾನ್ ಇವ್ರ ಕುಟುಂಬದವ್ರ ಹೆಸರಿಗೆ ಏನು ಪಾಣಿಗಳು ಮಾಡಿದ್ರು, ಅದಕ್ಕೆ ಸುತ್ತಮುತ್ತಲ ಸುಮಾರು ಗ್ರಾಮಗಳವರು, ಒಂದು 6 ಗ್ರಾಮಗಳವರು, ಸುಣ್ಣಕಲ್ಲು, ಅಮ್ಮೆಗಾರಪೇಟೆ, ಜೀಡ್ಮಾಕಲ್ಪಲ್ಲಿ, ಮೂಲ್ಗೊಲ್ಪಲ್ಲಿ, ಜಿಂಕಲವಾರಪಲ್ಲಿ, ಮಜ್ರಾ, ಕೋಟಗಡ್ಡ, ಈ ಹೆಸರುಗಳೆಲ್ಲ ಬಂದ್ಬಿಡ್ತೈತೆ ಕೋಟೆ ಅಂತ ಹೇಳ್ಬಿಟ್ಟು ಹೇಳಿ ಇಲ್ಲಿ ಇದೆ ಅಂತೇಳಿ. ಇದು ಕಾನೂನು ಬಾಹಿರವಾಗಿ ಈ ಜಮೀನುಗಳನ್ನು ಮಾಡಿಕೊಟ್ಟಿದ್ದಾರೆ ಅಂತೇಳಿ ಹಿಂದೆ ಇದ್ರ ಬಗ್ಗೆ ದೂರನ್ನು ಕೊಟ್ಟು, ಕಂಪ್ಲೇಂಟನ್ನು ಕೊಟ್ಟು, ಹಿಂದೆ ಏನು ರಾಮಕೃಷ್ಣಪ್ಪ ಅಂತೇಳಿ ತಹಸೀಲ್ದಾರ್ ಆಗಿದ್ರು, ಅವ್ರನ್ನ ಸಸ್ಪೆಂಡನ್ನು ಮಾಡಿದ್ದಾರೆ ಆಗಿನ ಮೇಲಿನ ಅಧಿಕಾರಿಗಳು. ಏನು ಜನವರಿ 22ನೇ ತಾರೀಕು ಶ್ರೀರಾಮ ಮಂದಿರದಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆ ಆಯಿತು. ಆ ದಿನ ಇಲ್ಲಿ ನಮ್ಮ ಕೋದಂಡರಾಮಸ್ವಾಮಿ ದೇವಸ್ಥಾನದ ಹತ್ರ ಪೂಜೆ ಮಾಡ್ಬೇಕಂತೇಳಿ ಸುತ್ತಮುತ್ತಲ ಗ್ರಾಮದ ಎಲ್ಲ ಹಿರಿಯರೆಲ್ಲ ಸೇರ್ಕೊಂಡು, ಯುವಕರೆಲ್ಲ ಸೇರ್ಕೊಂಡು ರಾಮನ ಭಕ್ತರು ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಮತ್ತೆ ಅದನ್ನ ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಲ್ಲಿ ಬಿಟ್ಟಂತ ನಮ್ಮ
ಸುರೇಶ್.
ಸುರೇಶರ್ ಮೇಲೆ ಏನು ಇಲ್ಲಿ ಒತ್ತುವರಿ ಮಾಡ್ಕೊಂಡಿರ್ತಕ್ಕಂಥ, ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ಮಾಡಿಕೊಟ್ಟಿರ್ತಕ್ಕಂಥ, ಮಾಡಿಸ್ಕೊಂಡು ಇವತ್ತು ಜಿಲ್ಲಾಧಿಕಾರಿಗಳು ನಮ್ಮ ಪರವಾಗಿದ್ದಾರೆ ಅನ್ನೋ ಲೆಕ್ಕಾಚಾರದಲ್ಲಿ ತಹಸೀಲ್ದಾರ್ ಬಂದರೆ ಜಿಲ್ಲಾಧಿಕಾರಿ ಹೇಳಿದ್ದಾರೆ ಅಂತೇಳಿ ಯಾರು ಇಲ್ಲಿ ಜಮೀನ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅವ್ರ ಮನೆಗೆ ಹೋಗ್ತಾರೆ ವಿನಃ ಇಲ್ಲಿ ತೊಂದರೆ ಆಗಿರೋದು ಯಾರು, ಕಂಪ್ಲೇಂಟ್ ಮಾಡಿರೋದು ಯಾರು, ಆ ಗ್ರಾಮಸ್ಥರನ್ನ ಕರೆದು ಕೇಳ ನನ್ನ ಒಂದೇ ಒಂದು ಸೌಜನ್ಯನೂ ಇಲ್ಲ ಅವ್ರಿಗೆ. ಜಿಲ್ಲಾಧಿಕಾರಿ ಹೇಳಿದ್ದಾರೆ ಅಕ್ರಮ್ ಪಾಷಾ ಅವರಂತ ಹೇಳಿ ಹೋಗಿ ಅಲ್ಲಿ ಯಾರು ಈ ಜಮೀನ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅವ್ರ ಮನೇಲಿ ಹೋಗಿ ಮಾತಾಡ್ಸ್ಕೊಂಬರ್ತಾರೆ. ಅಂದ್ರೆ ನಾವಿಲ್ಲಿರ್ತಕ್ಕಂಥ ಎಲ್ಲ ಬಹುಸಂಖ್ಯಾತರು ಏನು ರಾಮ್ ಭಕ್ತರಿದ್ದೀರಿ, ದೇಶ ಪ್ರೇಮಿಗಳಿದ್ದೀರಿ, ನಾವೆಲ್ಲ ಏನು ವಿಲನ್ಗಳ? ನಮ್ಮ ಜಾಗ ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕೋಟೆ ಇದು. ರಾಮ ಮಂದಿರ ಅಲ್ಲಿದೆ.
ಅವ್ರು ಇಲ್ಲಿ ಒತ್ತುವರಿ ಮಾಡ್ಕೊಂಡು ಒಳಗಡೆ ಬಂದಂತ ಸಂದರ್ಭದಲ್ಲಿ ಮಂಟಪ ಇತ್ತು, ದೇವಸ್ಥಾನ ಇತ್ತು. ನಮ್ಮ ಹಳ್ಳಿಯಲ್ಲಿರ್ತಕ್ಕಂಥ ಯಾರನ್ನು ಒಬ್ರನ್ನೂ ಒಳಗಡೆ ಬಿಡಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ದೇವಸ್ಥಾನ ಹೆಂಗ್ ಬಿದ್ದೋಯ್ತು, ಅಲ್ಲಿದ್ದಂಥ ದೇವರ ಮೂರ್ತಿಗಳೇನಾಯ್ತು, ಆ ದೇವಸ್ಥಾನ ತಳ್ಳಾಕ್ದವ್ರು ಯಾರು, ಅಲ್ಲಿರ್ತಕ್ಕಂಥ ದೇವರ ಮೂರ್ತಿಗಳು, ರಾಮನ ಮೂರ್ತಿ ಏನಾಯ್ತು ಅಂತ ಹೇಳಿ ಠಾಣೆ ಹೋಗಿ ದೂರು ಕೊಟ್ಟಂತ ಸಂದರ್ಭದಲ್ಲಿ ಸ್ಟೇಷನ್ ಅಲ್ಲೂ ಅದನ್ನ ಕಂಪ್ಲೇಂಟ್ ತಗೊಳ್ಳಲ್ಲ. ಅದು ಬಿಟ್ಟು ಯಾವ ರೀತಿ ಇವತ್ತು ವೆಸ್ಟ್ ಬೆಂಗಾಲಲ್ಲಿ ರಿಪಬ್ಲಿಕ್ ಕನ್ನಡ TV channel ಅವ್ರು ಹೋಗಿ ಅಲ್ಲಿ ಯಾವುದೋ ಒಂದು ಸುದ್ದಿನ ಪ್ರಸಾರ ಮಾಡಿದಂಥ ಸಂದರ್ಭದಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿದ್ರು. ಅದೇ ಥರ ಈ ದೇಶದಲ್ಲಿ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಮತ್ತು ಪತ್ರಿಕಾ ರಂಗಕ್ಕೂ ಒಂದು ಬೆಲೆ ಇದೆ. ಯಾರೇ ರಾಜಕಾರಣಿಗಳಾಗ್ಲಿ, ಯಾರೇ ಸರ್ಕಾರ ಆಗಲಿ ತಪ್ಪು ಮಾಡಿದಾಗ ಅದನ್ನ ಎತ್ತಿಡೆ ಅಂತವುದು, ಜನರಿಗೆ ತಿಳಿಸಂಥದ್ದು, ಈ ಥರ ತಪ್ಪು ನಡೀತೈತೆ ಅಂತ ನೋಡ್ಸಂಥದಕ್ಕೆ ಪತ್ರಕರ್ತರಿಗೆ ಒಂದು ಅಧಿಕಾರ ಇದೆ. ಅಧಿಕಾರನನ್ನು ಕಿತ್ಕೊಳ್ಳೋಂಥ ನಿಟ್ಟಿನಲ್ಲಿ ಅವ್ರ ಮೇಲೆ ಕೇಸ್ ಬುಕ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನನಗೆ ವಿಷಯ ಗೊತ್ತಾಗಿ ನಾವು SP ಅವ್ರಿಗೆ ಫೋನ್ ಮಾಡಿ ಅವ್ರನ್ನ ಮತ್ತೆ ರಿಲೀಸ್ ಮಾಡಿಸ್ತೀರಿ. ಅಂದ್ರೆ ಹಿಂದೆ ಇತ್ತು ಒಂದು ಕಾಲ, ಈಗ ಈ ದೇಶದಲ್ಲಿ ಇರ್ತಕ್ಕಂಥದ್ದು ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗಿರ್ತಕ್ಕಂಥದ್ದು. ದೇವಸ್ಥಾನಗಳು ದೇವಸ್ಥಾನಗಳಾಗೇ ಇರಬೇಕು, ಕೋಟೆಗಳು ಕೋಟೆಗಳಾಗೇ ಇರಬೇಕು, ಮಸೀದಿಗಳು ಮಸೀದಿಗಳಾಗೇ ಇರಬೇಕು, ಚರ್ಚ್ಗಳು ಚರ್ಚ್ಗಳಾಗೇ ಇರಬೇಕು. ನಾವ್ಯಾವ್ದು ಚರ್ಚಿನ ತೆಗೆದು ಇನ್ನೊಂದು ದೇವಸ್ಥಾನನ ಕಟ್ಟಲ್ಲ, ನಾವ್ಯಾವ್ದು ಮಸೀದಿನ ತೆಗೆದು ಇನ್ನೊಂದು ದೇವಸ್ಥಾನನ ಕಟ್ಟಲ್ಲ. ನಮ್ಮ ದೇವಸ್ಥಾನ ದೇವಸ್ಥಾನ ಆಗಿರೋದಕ್ಕೆ ಬಿಡದೇ ಇರ್ತಕ್ಕಂಥ ಈ ಸರ್ಕಾರದಲ್ಲಿ ಇವತ್ತು ಯಾರು ಭೂ ಕಬಳಿಕೆದಾರರು, ಭೂಗಳರಿದ್ದಾರೆ, ಅವರೆಲ್ಲ ಸೇರ್ಕೊಂಡು ಇವತ್ತು ಕೋಟೆ ಜಾಗದಲ್ಲಿ ಇವತ್ತೇನು ಮಾವಿನ ಗಿಡಗಳನ್ನ ಹಾಕೊಂಡು ಇಲ್ಲಿ ನಮ್ಮದು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಅವ್ರು ಏನೇ ಸಾಕ್ಷಿ ನಾಶಗಳನ್ನ, ದೇವ್ರ ಮೂರ್ತಿಯನ್ನು ಮುಚ್ಚಿಕ್ಕಿದ್ದಾರೆ, ದೇವಸ್ಥಾನನ ಕಿತ್ತಾಕಿದ್ದಾರೆ, ಆದ್ರೂ ಕೋಟೆ ಇದೆ ನೋಡ್ರಿ. ಇಲ್ಲಿ ಆಲ್ ಮರದ ಇದ್ರಲ್ಲೂ ಗೋಡೆ ಇದೆ. ಇದನ್ನೆಲ್ಲ ಯಾರೇ ಅಧಿಕಾರಿಗಳು, ಅಕ್ರಮ್ ಪಾಷ ಅವರಲ್ಲ, ತಹಸೀಲ್ದಾರಲ್ಲ, ತಹಸೀಲ್ದಾರ್ನ ಬನ್ರಿ ಇಲ್ಲಿ ಕರೆದ್ರೆ ಅಂದ್ರೆ DC ಅವ್ರು ಕರೆದಿದ್ದಾರೆ, ಯಾವುದೋ ಎಲೆಕ್ಷನ್ ಮೀಟಿಂಗ್ ಇದೆ ಸರ್, ಓದ್ತಾ ಇದ್ದೀನಿ, ಅದೇನಿದೆ ಅದನ್ನ ನಾನು ಸರಿ ಮಾಡ್ಬಿಡ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಒಂದು ಅಕ್ರಮ್ ಪಾಷಕ್ಕೆ ಭಯ ಬೀಳ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಅವರ ಮೇಲಧಿಕಾರಿ ಅಧಿಕಾರಕ್ಕೆ ನಾವು ರೆಸ್ಪೆಕ್ಟ್ ಕೊಡಬೇಕು. ಆದರೆ ಅಕ್ರಮ್ ಪಾಷ ಅವರು ಒಂದು ಕಮ್ಯುನಿಟಿ ಪರವಾಗಿ, ಒಂದು ಜನಾಂಗದ ಪರವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ನಾವು ಈ ಕೋಲಾರ ಜಿಲ್ಲೆಯಲ್ಲಿ, ಈ ರಾಜ್ಯದಲ್ಲಿ ಇರ್ತಕ್ಕಂಥವ್ರು ಬಹುಸಂಖ್ಯಾತರು ನಾವೆಲ್ಲರೂ ಇದ್ದೀರಿ, ಎಲ್ಲ ಜಾತಿ ಜನಾಂಗ ಇದ್ದೀರಿ. ಬೇಲಿನ ಎದ್ದು ಹೊಲ ಮೇದ್ರೆ ಹೊಲಕ್ಕೆ ಯಾರು ರಕ್ಷಣೆ?
ಇವತ್ತು ಇಲ್ಲಿ RI ಇದ್ದಾರೆ, ಸೆಕ್ರೆಟರಿ ಇದ್ದಾರೆ, ಪೊಲೀಸ್ ಇಲಾಖೆಯವರು ಇದ್ದಾರೆ. ನಮ್ಮಲ್ಲಿ ಏನು ಇಲ್ಲಿ ಭೂ ಕಬಳಿಕೆ ಆಗಿದೆ, ನಮ್ಮ ದೇವಸ್ಥಾನಕ್ಕೆ ನಷ್ಟ ಆಗಿದೆ, ನಮ್ಮ ದೇವಸ್ಥಾನ ಒಡೆದಾಕಿದ್ರೆ, ನಮ್ಮ ಇರ್ತಕ್ಕಂಥ ಮೂರ್ತಿಗಳನ್ನ ಒಡೆದಾಕಿದಾರ, ಬುಚ್ಚಿಕ್ಕಿದಾರ, ಇಲ್ಲ ಎಲ್ಲರೂ ತಗೊಂಡೋಗಿ ಬಿಸಾಕಿದಾರ ಗೊತ್ತಿಲ್ಲ. ಆದ್ರೂ ಉಳಿದಿರ್ತಕ್ಕಂಥ ಎರಡು ರಾಮನ ವಿಗ್ರಹ, ಲಕ್ಷ್ಮಣನ ವಿಗ್ರಹ ಅಲ್ಲಿದೆ. ಇದಕ್ಕೂ ರಕ್ಷಣೆ ಕೊಡಬೇಕಾದಂತ ನಮ್ಮ ತಹಸೀಲ್ದಾರರು, ನಮ್ಮ ಇವರೆಲ್ಲ ಪೊಲೀಸ್ ಅಧಿಕಾರಿಗಳೆಲ್ಲ ಯಾವುದೇ ರೀತಿಯಲ್ಲಿ ಅಲ್ಲಿ ತೊಂದರೆ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ನೋಡ್ಬೇಕು. ನಾವು ಪೊಲೀಸ್ ವಿರುದ್ಧವಾಗೂ ಇಲ್ಲ, ನಾವು ಅಧಿಕಾರಿಗಳ ವಿರುದ್ಧವಾಗೂ ಇಲ್ಲ. ನಮ್ಮ ದೇವಸ್ಥಾನ, ನಮ್ಮ ಕೋಟೆ ಏನಿದೆ ಅದು ನಮಗೆ ಉಳಿಸ್ಕೊಡ್ಬೇಕು. ಯಾವುದೇ ಕಾರಣಕ್ಕೂ ನಮ್ಮ ಪ್ರಾಣ ಬೇಕಾದ್ರೂ ಕೊಡ್ತೀರಿ, ಕೋಟೆನಾಗ್ಲಿ ದೇವಸ್ಥಾನನಾಗ್ಲಿ ನಾವು ಬೇರೆ ಯಾರೋ ಸೌದ್ಕಾಗ್ಲಿ, ಹಕೀಮ್ಕಾಗ್ಲಿ, ಶಹಜಾನಕ್ಕಾಗ್ಲಿ ನಾವು ಬಿಟ್ಕೊಡಕ್ಕೆ ನಾವು ರೆಡಿ ಇಲ್ಲ. ನಾವಿಲ್ಲಿ ಬರ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಗೊತ್ತಾದಾಗ ಇಲಾಖೆಯವ್ರು ಹೇಳಿ ನಮ್ಮ ಸರ್ಕಾರಿ ಕೋಟೆ ಜಾಗದ ಕಾಂಪೌಂಡ್ ಬೀಗ ತೆಗ್ಸಕ್ಕಾಗಿಲ್ಲ ಇವ್ರ ಕೈನಲ್ಲಿ ಗೇಟ್ದು. ಇವರು ದೇವಸ್ಥಾನ ಜಮೀನುಗಳ ಮಸೀದಿಗೆ, ಅಲ್ಲಿ ಸಿದ್ದರಾಮಯ್ಯನವರು ನಮ್ಮ ದೇವಸ್ಥಾನ ಜಮೀನುಗಳು ಹಜ್ರತ್ಗೆ ಇನ್ನೊಂದು ಮತ್ತೊಂದು ಹಂಚ್ಕೊಂಡು ಹೋಗ್ತಾ ಇದ್ರೆ ನಾವು ನೋಡ್ಕೊಂಡು ಸುಮ್ಮನೆ ಇರ್ಬೇಕು. ಅದಕ್ಕೋಸ್ಕರ ನಾನು ಜಿಲ್ಲಾಧಿಕಾರಿಗಳಿಗೆ, ತಹಸೀಲ್ದಾರ್ಗೆ, ಕಂದಾಯ ಅಧಿಕಾರಿಗಳಿಗೆ ಎಲ್ಲರಿಗೂ ನಾನು ಒತ್ತಾಯ ಮಾಡ್ತೀನಿ. ನಮ್ಮ ಎಲ್ಲ ಗ್ರಾಮಸ್ಥರು, ಎಲ್ಲ ದೇವಸ್ಥಾನ ಪರವಾಗಿರ್ತಕ್ಕಂಥ ಮತ್ತೆ ಕೋಟೆ ಪರವಾಗಿರ್ತಕ್ಕಂಥ ಗ್ರಾಮಸ್ಥರು ದಯವಿಟ್ಟು ಯಾರು ಭಯ ಬೀಳ್ಬೇಕಾಗಿಲ್ಲ. ನೀವು ನಮ್ಮ ಹಕ್ಕನ್ನ ನಾವು ಕೇಳೋದಕ್ಕೆ ಭಯ ಬೀಳ್ಬೇಕಾಗಿಲ್ಲ, ಭಯ ಪಡೋದನ್ನು ಬೇಕಾಗಿಲ್ಲ. ನಾವು ಯಾರ ಮೇಲೇನು ಕತ್ತಿಗಳು, ಗುಡಾರಿಗಳು, ದೊಣ್ಣೆಗಳು ಎತ್ಕೊಂಡು ನಾವೇನು ಜಗಳಕ್ಕೇನು ಹೋಗಲ್ಲ. ನಾವು ನ್ಯಾಯಯುತವಾದಂಥ ಹೋರಾಟನ ಮಾಡ್ತೀರಿ. ಏನ್ ಕೋದಂಡರಾಮಸ್ವಾಮಿ ದೇವಸ್ಥಾನದಲ್ಲಿದ್ದಂಥ ವಿಗ್ರಹಗಳನ್ನ ಏನ್ ಮಾಡಿದ್ರು, ದೇವಸ್ಥಾನನ ಯಾರು ತಳ್ಳಿದ್ರು, ದೇವಸ್ಥಾನದ ಜಾಗದಲ್ಲಿ ತಹಸೀಲ್ದಾರರು ನಕಲಿ ದಾಖಲಾತಿಗಳನ್ನ ಸೃಷ್ಟಿ ಮಾಡಿ ಅವ್ರಿಗೆ ಮಾಡಿದ್ದಾರೆ ಅಂತ ಗೊತ್ತಾದಾಗ ತಹಸೀಲ್ದಾರ್ನ ಸಸ್ಪೆಂಡ್ ಮಾಡಿದಂಥ ರೀತಿಯಲ್ಲಿ ಈ ಜಮೀನನ್ನ ಯಾಕೆ ಕೋಟೆ ಜಮೀನು ಕೋಟೆಯಾಗಿ ಉಳ್ಕೊಂಡಿಲ್ಲ, ದೇವಸ್ಥಾನದ ಜಮೀನು ದೇವಸ್ಥಾನಕ್ಕೆ ಯಾಕೆ ಬಿಟ್ಕೊಟ್ಟಿಲ್ಲ, ನಾವು ಸಾರ್ವಜನಿಕರೆಲ್ಲ ಸುತ್ತಮುತ್ತಲು ಇರ್ತಕ್ಕಂಥ ಗ್ರಾಮಸ್ಥರು ಹೋಗಿ ಪೂಜೆ ಮಾಡಕ್ ನಮ್ಗೆ ಅವಕಾಶ ಯಾಕೆ ಮಾಡಿಕೊಟ್ಟಿಲ್ಲ, ಇದನ್ನ ನಾವು ಪ್ರಶ್ನೆ ಮಾಡೋದಕ್ಕೆ ಇಲ್ಲಿ ಬಂದಿದ್ದೀರಿ. ಯಾರು ಅಂತ ನಿಮಗೆ ಒತ್ತಡ, ಯಾರ್ದಂತ ಇಂಪ್ಲುಯೆನ್ಸ್ ನಿಮಗೆ ನಮ್ಮ ದೇವಸ್ಥಾನಗಳನ್ನ ಒಡೆದಾಕೋದಕ್ಕೆ ಇಂಪ್ಲುಯೆನ್ಸ್ ಕೊಟ್ಟಂತ ಯಾರು ಅಧಿಕಾರಿಗಳು ಯಾರು?
ಗ್ರಾಮಸ್ಥರೆಲ್ಲ ಸೇರಿ ಕಂಪ್ಲೇಂಟ್ ಕೊಟ್ಟರೆ ತಹಶೀಲ್ದಾರ್ ಬಂದು ನನ್ನನ್ನು ಕ್ವಶನ್ ಮಾಡಬೇಡ್ರಿ, ನಾನು ತಾಲೂಕು ದಂಡಾಧಿಕಾರಿ ಅಂತ. ನೀನು ಕ್ವಶನ್ ಮಾಡ್ಕೊಡ್ದಂದ್ರೆ ಮನೇಲಿ ಇದ್ಬಿಡಪ್ಪ, ನೀನು ತಹಶೀಲ್ದಾರ್ ಆಗಿ ಯಾಕೆ ಬಂದೆ? ನನ್ನ ಕ್ವಶನ್ ಮಾಡ್ತಾರೆ, ನಾನು MP ಆಗಿದ್ದೀನಿ, ಜನ ಓಟ್ ಹಾಕೋರು ನನ್ನ MP ಮಾಡಿದ್ದಾರೆ. ನನಗೆ ಓಟ್ ಹಾಕಿರೋರು ಓಟ್ ಹಾಕದೇ ಇರೋರು ಎಲ್ಲರೂ ಕೋಲಾರ ಜಿಲ್ಲೆಯಲ್ಲಿ MP ಮಾಡಿದ್ರೆ ನಾವು ದೇಶಕ್ಕೆ MP ಅನ್ನೋ ಲೆಕ್ಕಾಚಾರದಲ್ಲಿ. ಏನು ಹೇಳ್ರಿ, ನೀವೆಲ್ಲ ಓಟ್ ಹಾಕಿ ಕೊಡ್ತಿರೋದು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಇಲ್ಲ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳನ್ನು ನೋಡ್ಕೊಂಡು ನಾವಾಗಲಿ ನಮ್ಮ ಜನ ಆಗಲಿ ಸುಮ್ಮನೆ ಕುತ್ಕೊಳ್ಳೋಕ್ಕಾಗಲ್ಲ. ಅತಿ ಶೀಘ್ರದಲ್ಲೇ ನಾವು ಚುನಾವಣೆ ಬರ್ತಾ ಇದೆ ಅನ್ನೋ ಲೆಕ್ಕಾಚಾರದಲ್ಲಿ ಓಟ್ಗೋಸ್ಕರ ಬಂದು ಇಲ್ಲಿ ಪಾಲಿಟಿಕ್ಸ್ ನಾವೇನು ಮಾಡ್ತಾ ಇಲ್ಲ, ರಾಜಕೀಯ ಮಾಡ್ತಾ ಇಲ್ಲ. ನಮ್ಮ ದೇವಸ್ಥಾನ ನಮಗೆ ಬಿಟ್ಕೊಟ್ಬಿಡಿ, ನಾವು ಭಿಕ್ಷೆ ಎತ್ತಿ ಆದ್ರೂ ದೇವಸ್ಥಾನ ಕಟ್ಕೊಂತೀರಿ ನಾವು. ನಮ್ಮ ಕೋಟೆ ನಮಗೆ ಬಿಟ್ಕೊಟ್ಬಿಡಿ, ನಮ್ಮ ಕೋಟೆ ಕಲ್ಲುಗಳು ಅಲ್ಲಲ್ಲೇ ಅವೆ, ನಮ್ಮ ಕೋಟೆ ನಮ್ಗೆ ಬಿಟ್ಕೊಟ್ಟಿ. ಇದೇನು ಮಾವಿನ ಗಿಡ ಹಾಕಿದ್ದಾರೆ, ಇಷ್ಟು ದಿನ ಅವ್ರು ಮಾರ್ಕೊಂಡಿದ್ದಾರೆ, ಬಿಟ್ಟೋಯ್ತು ಆಯ್ತು, ಬಿಟ್ಟಾಕಿ. ನಮ್ಮದು ಕೋಟೆ ಜಾಗ, ದೇವಸ್ಥಾನದ ಜಾಗ ಬಿಟ್ಕೊಡೋದಕ್ಕೆ RI ಅವ್ರು ಹೇಳಿದ್ದಾರೆ. ತಹಶೀಲ್ದಾರ್ ಪಲಾಯನವಾದ ಮಾಡ್ತಾ ಇದ್ದಾರೆ, ಯಾಕಂದ್ರೆ ಅವ್ರನ್ನ ಯಾರ್ಕೋ ಮಾರ್ಕೊಂಬಿಟ್ಟಿದ್ದಾರೆ ಅವರು. ಹಿಂದೆ ಇದ್ದಿದ್ದು ರಾಮಕೃಷ್ಣಪ್ಪನ ಮಾರ್ಕೊಂಡಿದ್ನಲ್ಲ ತಹಶೀಲ್ದಾರ್, ಯಾರ್ಕೋ ಯಾರಿಗೆ ಈ ಸಹೂದ್ಗೆ, ಹಕೀಮ್ಗೆ, ಶಹಜಾನ್ಗೆ ಮಾರ್ಕೊಂಡಿದ್ರಲ್ಲ, ಹಂಗೆ ಇವ್ರು ತಹಶೀಲ್ದಾರ್ ಏನ್ ಹೆಸರು ಸುಧೀಂದ್ರ ಅವ್ರು ಮಾರ್ಕೊಂಬಿಟ್ಟಿದ್ದಾರೆ. ಅವ್ರು ನೋಡಿದ್ರೆ ನನಗೆ ಗೊತ್ತಾಗ್ತದೆ, ಒಂದು ಜಾಗದಲ್ಲಿ ನಿಲ್ಲೋದೇ ಇಲ್ಲ ಅವ್ರಿಗೆ, ಏನು ನಿಲ್ಲೋದೇ ಇಲ್ಲ ಅವ್ರಿಗೆ. ಯಾಕಂದ್ರೆ ಸತ್ಯ ಕೇಳ್ಬಿಡ್ತಾರೆ ಜನ, ಸಾರ್ವಜನಿಕರು. ಸತ್ಯ ಕೇಳಿದಾಗ ಅವ್ರಕ ಬಾಯಿ ಬರಲ್ಲ ಆನ್ಸರ್ ಕೊಡೋಕ್ಕೆ. ಅದಕ್ಕೋಸ್ಕರ ನಾವು ಇವತ್ತೇನು ಸರ್ಕಾರಿ ಜಮೀನೈತೆ, ಆ ಸರ್ಕಾರಿ ಜಮೀನನ್ನ ಬೇರೆ ಕಡೆ ಇರ್ತಕ್ಕಂಥ ಮಂಜೂರು ಮಾಡಿದ್ರೆ ನಾವೇನು ಬೇಡ ಅಂತ ಇರ್ತಾ ಇಲ್ಲ. ಕೋಟೆ ಜಾಗ ಇರ್ಬೋದು, ದೇವಸ್ಥಾನ ಜಾಗ ಇರ್ಬೋದು, ಇವತ್ತೇನು ಇವ್ರು ಮಂಜೂರು ಮಾಡಿರ್ತಕ್ಕಂಥದ್ದಿದೆ. ಹಿಂದೆ ಅದು ನಕಲಿ ಅಂತ ಗೊತ್ತಾಗಿ ಅವ್ರ ಮೇಲೆ ಆಕ್ಷನ್ ತಗೊಂಡಿರ್ತಕ್ಕಂಥದ್ದು. ಈಗಿರ್ತಕ್ಕಂಥ DC ಅವರಾಗಲಿ, AC ಆಗಲಿ, ತಹಶೀಲ್ದಾರ್ ಆಗಲಿ, ಎಲ್ಲರೂ ಅಧಿಕಾರಿಗಳು ಅದನ್ನು ವಜಾ ಮಾಡಿಸಿ ಕೂಡಲೇ ಸರ್ಕಾರದ ಸುಪತ್ತಿಗೆ ತಗೊಂಡು ನಾವು ಸಾರ್ವಜನಿಕರು ಏನು ರಾಮ ಭಕ್ತರಿದ್ದೀರಿ, ನಮ್ಮದು ಜಾಗ ಅದು, ನಮಗೆ ಅಲ್ಲಿ ದೇವಸ್ಥಾನ ಕಟ್ಟೋದಕ್ಕೆ ಮತ್ತು ನೀವು ಮುಜರಾಯಿ ಇದರಿಂದ ದುಡ್ಡಾಕಿ ನಾವು ಅಂತ ದುಡ್ಡು ಹಾಕ್ತೀರಿ, ಅಲ್ಲಿ ಕಟ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಇವತ್ತು ನಾವು ಪ್ರಥಮವಾಗಿ ಸ್ಯಾಂಪಲ್ ಇದು ಬಂದಿರೋದು, ನಾವು ಸುಮ್ಮನೆ ಹಿಂಗೆ ನಿಮ್ಗೆ ಹೇಳ್ಬಿಟ್ಟಿದ್ದೀರಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಿದ್ದೀರಿ. ಮುಂದಿನ ದಿನಗಳಲ್ಲಿ ಇದರ ಇವತ್ತಾಗಿರ್ತಕ್ಕಂಥ ಏನು ಅನ್ಯಾಯ ಇದೆ, ನಮ್ಮ ದೇವಸ್ಥಾನನ ಧ್ವಂಸ ಮಾಡಿರ್ತಕ್ಕಂಥದ್ದು, ನಮ್ಮ ದೇವರ ವಿಗ್ರಹಗಳನ್ನು ಅಲ್ಲಿ ಕಳವು ಮಾಡಿರ್ತಕ್ಕಂಥದ್ದು, ಇದೆಲ್ಲ ಏನಿದೆ ಇದ್ರ ವಿರುದ್ಧವಾಗಿ ನೀವು ಸ್ಟೇಷನಲ್ಲಿ DCಗೆ, ACಗೆ ಇವರಿಗೆಲ್ಲ ನೀವು ಕಂಪ್ಲೇಂಟನ್ನು ಕೊಡಬೇಕು. ಅವ್ರು ತಗೊಂಡಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಅದ್ರನ್ನೂ ಮಾಧ್ಯಮದವ್ರ ಹತ್ರ ಹೇಳ್ಬೇಕು. ಮಾಧ್ಯಮದವ್ರ ಪರವಾಗಿ ನಾವಿರ್ತೀರಿ.
ನೀವು ನಾನೇ ತಪ್ಪು ಮಾಡಿದ್ರೇನು ನನ್ನ ವಿರುದ್ಧವಾಗಿ ನೀವು ಹಾಕೋದಕ್ಕೆ ನೀವು ರೆಡಿಯಾಗಿರ್ಬೇಕು. ನಾನೇನು ಮ್ಯಾಲಿಂದ ಏನು ಹೇಳ್ದಿಲ್ಲ, ತಪ್ಪು ನಾವು ಮಾಡಿದ್ರೇನು ಅದನ್ನು ನೀವು ನೋಡಿಸ್ಬೇಕು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತೇನು ಇನ್ನು ಅನ್ಯಾಯ ಆಗಿದೆ ಇದನ್ನು ಖಂಡಿಸ್ತೀರಿ. ಮುಂದಿನ ದಿನಗಳಲ್ಲಿ ಇದಕ್ಕೆ ಉಗ್ರವಾದಂಥ ಹೋರಾಟಗಳನ್ನು ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಆ ಹೋರಾಟಗಳನ್ನು ಮಾಡಿಕೊಡ್ದು ಅನ್ನೋ ಲೆಕ್ಕಾಚಾರದಲ್ಲಾದರೆ ನಾವು ಲಕ್ಷಾಂತರ ಜನ ರಾಮನ ಭಕ್ತರು ನಮ್ಮ ಹಿಂದೂ ದೇವಸ್ಥಾನಗಳನ್ನು ಧ್ವಂಸ ಮಾಡಿರೋದ್ ವಿರುದ್ಧವಾಗಿ ನಾವು ಬಂದಂಥ ಸಂದರ್ಭದಲ್ಲಿ ಏನೋ MP ಅವ್ರು ಎತ್ಕಟ್ಬಿಟ್ಟು ಬಂದ್ರು ಅನ್ನೋ ಲೆಕ್ಕಾಚಾರದಲ್ಲಿ ದಯವಿಟ್ಟು ನಮ್ಮ ಮೇಲೆ ಗೂಬೆ ಕುರ್ಸಂಥ ಕೆಲಸಗಳನ್ನು ನೀವು ಮಾಡಬೇಡಿ. ನಾವು ರಾಮನ ದೇವಸ್ಥಾನ ಕಟ್ಟೋವರೆಗೂ, ಕೋಟೆ ಜಾಗನ ಕೋಟೆಗೆ ಬಿಟ್ಕೊಡೋವರೆಗೂ ನಿರಂತರವಾಗಿ ನಮ್ಮ ಹೋರಾಟಗಳು ನಡೀತಾನೆ ಇರುತ್ತೆ. ನಾವು ತಹಶೀಲ್ದಾರ್ಗೂ ಹೇಳಿದ್ದೀರಿ, ಇವತ್ತೇನು ಸರ್ಕಾರ ಇದೆ ಅನ್ನೋ ಲೆಕ್ಕಾಚಾರದಲ್ಲಿ ಒಂದು ಕಮ್ಯುನಿಟಿನ ಮೆಚ್ಚುವಂಥ ಕೆಲಸಗಳನ್ನ ನೀವು ಮಾಡಿದಿರಿ. ಹಿಂದೆ ಏನು 60 ವರ್ಷದಿಂದನೂ ನೀವು ಮಾಡ್ಕೊಂಬಂದಿದ್ರಿ. ಅದಕ್ಕೆ ಉದಾಹರಣೆನೇ ಇವತ್ತು ಕೋದಂಡರಾಮಸ್ವಾಮಿ ದೇವಸ್ಥಾನ ವಿಗ್ರಹ ಕಳುವಾಗಿರ್ತಕ್ಕಂಥದ್ದು, ದೇವಸ್ಥಾನನ ನಾಶ ಮಾಡಿರ್ತಕ್ಕಂಥದ್ದು, ಕೋಟೆನ ಕಬಳಿಸಿರ್ತಕ್ಕಂಥದ್ದು. ಇವತ್ತು ಏನೇ ಹೇಳ್ಕೊಂಬದು ಇವ್ರು ಬಂದು ನಾವು ಹಂಗೆ ಮಾಡಿಲ್ಲ, ನೀವು ಹಂಗೆ ಮಾಡಿಲ್ಲ, ಏನಾಯ್ತು ಹಂಗಾರೆ? ಕೋಟೆ ಇದೆ, ಕಾಲುವೆ ಇದೆ, ದೇವಸ್ಥಾನ ಇದೆ, ಅಲ್ಲೇ ಇದೆ. ಇವ್ರು ಏನೇ ಮಾಡಿದ್ರೇನು ಅಯೋಧ್ಯೆಯಲ್ಲಿ ಯಾವ ರೀತಿ ರಾಮ ಮಂದಿರ ಇಲ್ಲ ಅಂತ ಹೇಳ್ಬಿಟ್ಟು ವಾದ ಮಾಡಿದ್ರು. 500 ವರ್ಷಗಳ ಕಾಲ ಲಕ್ಷಾಂತರ ಜನ ಬಲಿದಾನ ಕೊಟ್ಟು ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಅಲ್ಲಿ ನಾವು ಅಯೋಧ್ಯೆ ರಾಮ ಮಂದಿರನ ಕಟ್ಟಿ ಇವತ್ತು ಇಡೀ ಪ್ರಪಂಚದಿಂದ ಕೋಟ್ಯಾಂತರ ಜನ ಹೋಗಿ ಅಲ್ಲಿ ದರ್ಶನ ಮಾಡ್ತಾ ಇದ್ದಾರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಕಟ್ಟಿರ್ತಕ್ಕಂಥ ದೇವಸ್ಥಾನಕ್ಕೆ ಹಾನಿ ಮಾಡಿರ್ತಕ್ಕಂಥವ್ರು ಯಾರು, ಅವ್ರ ಮೇಲೆ FIR ಆಗಬೇಕು, ಅವ್ರನ್ನ ಅರೆಸ್ಟ್ ಮಾಡಬೇಕು, ನಮ್ಮ ಜಾಗ ನಮ್ಗೆ ಬಿಡಿಸ್ಕೊಡ್ಬೇಕು ಅನ್ನೋವರೆಗೂ ನಿರಂತರವಾದಂಥ ಹೋರಾಟ ನಡೀತಾನೆ ಇರುತ್ತೆ. ಇವತ್ತು ಏನು ನಾವು ಗ್ರಾಮಸ್ಥರೆಲ್ಲ ಕರೆದಾಗ ನಾವು ಬಂದಿದ್ದೀರಿ. ನಾವು ಮುಂದಿನ ದಿನಗಳಲ್ಲಿ ಇದಕ್ಕೆ ಆದಂಥ ಒಂದು ಇದು ಮಾಡಿ ಒಂದು ಮೀಟಿಂಗ್ ಮಾಡಿ ಏನೇನು ಮಾಡಬೇಕು ಏನು ಎತ್ತ ಅಂತ ಎಲ್ಲ ಶಾಂತಿ ರೀತಿಯಲ್ಲಿ, ಯಾರೇ ಬಂದಾಗ ಉಗ್ರವಾಗಿ ಮಾತಾಡೋಂಥದ್ದು, ಅದು ಇದು ಮಾಡೋಂಥದ್ದು, ಬೀಳೋಂಥದ್ದು ಆ ಲೆಕ್ಕಾಚಾರದಲ್ಲಿ ಇರ್ಕೂಡ್ದು. ನಾವು ಶಾಂತಿ ರೀತಿಯಲ್ಲೇ ಹೋರಾಟ ಮಾಡಬೇಕು. ಹೋರಾಟ ಮಾಡಿ ಈ ಸರ್ಕಾರ ಕಣ್ ತೆಗೆದು ನೋಡಿ ಇಲ್ಲಿ ಆಗಿರ್ತಕ್ಕಂಥ ಅನ್ಯಾಯ ಏನಿದೆ, ಅದಕ್ಕೆ ನಮ್ಮ ಜನರಿಗಾಗಿರ್ತಕ್ಕಂಥ ಅನ್ಯಾಯ, ನಮ್ಮ ಜನರಿಗಾಗಿರ್ತಕ್ಕಂಥ ನೋವು, ರಾಮ ಮಂದಿರನ ಹೊಡೆದಾಕಿರ್ತಕ್ಕಂಥದ್ದು ಎಷ್ಟು ನಷ್ಟ ಆಗಿದೆ, ಏನಾಗಿದೆ, ಅವ್ರು ಯಾರು ಹೊಡೆದಾಕಿದ್ರೆ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳೋವರೆಗೂ, ನಮ್ಗೆ ನ್ಯಾಯ ಕೊಡೋವರೆಗೂ ನಾವು ನಿರಂತರವಾದಂಥ ಹೋರಾಟನ ನಾವು ಮಾಡೋಣ. ಅದಕ್ಕೋಸ್ಕರ ನಾನು ನಿಮಗೆಲ್ಲ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ, ಯಾರ ಕರೆದ 5,000 10,000 ಇಲ್ಲ ಎಣ್ಣೆ ಗಿಣ್ಣೆ ಕೊಟ್ಟರು ಅನ್ನೋ ಲೆಕ್ಕಾಚಾರದಲ್ಲಿ ಆ ಕಡೆ ದೇವಸ್ಥಾನ ಮೇಲೆ ಉಂಡ್ಲೇದು ಅಂತ ನೀವು చెప్పಿದ್ರೆ, ನೀವು ಹೇಳಿದ್ರೆ ಅದೇನು ನಿಜ ಆಗಲ್ಲ. ಯಾಕಂದ್ರೆ ದೇವಸ್ಥಾನ ಅಲ್ಲ ಐತೆ. ಏನ್ ಹೇಳ್ರಿ, 5,000 ರೂಪಾಯಿ ಖಾಲಿ ಆಗೋತದೆ. ನೀವು ಎಣ್ಣೆ ಕೊಡ್ಸಿರ್ತಾರಲ್ಲ ಸಾಹೇಬು, ಆ ಎಣ್ಣೆನೂ ಇಳಿದೋತದೆ. ದೇವಸ್ಥಾನ ಅಲ್ಲಿ ಇರೋದು ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ನೀವು ಹೇಳಿದ್ರೆ ಅದು ಸತ್ಯ ಆಗುತ್ತಾ? ದಯವಿಟ್ಟು ಅಂತ ಕೆಲಸ ಮಾಡೋಕ್ಕೋಗ್ಬೇಡಿ. ಇವತ್ತು ನಾವು ಉಳ್ಕೊಬೇಕು, ನಮ್ಮ ದೇಶ ಉಳ್ಕೊಬೇಕು, ನಮ್ಮ ಧರ್ಮನೂ ಉಳ್ಕೊಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿರಬೇಕು. ಒಗ್ಗಟ್ಟಾಗಿದ್ದು ಇಲ್ಲಿ ಕಾಂಗ್ರೆಸ್ಸು, JDS, BJP ಈ ಲೆಕ್ಕಾಚಾರದಲ್ಲಿ ನಾನು ಡಿವೈಡ್ ಮಾಡೋಕ್ಕೆ ಬಂದಿಲ್ಲ. ನಮ್ಮ ದೇವಸ್ಥಾನಕ್ಕಾಗಿರ್ತಕ್ಕಂಥ ಅನ್ಯಾಯ ಏನಿದೆ ಅದನ್ನು ಖಂಡಿಸಿ ಅಲ್ಲಿ ನ್ಯಾಯ ಕೊಡೋವರೆಗೂ ನಮ್ದು ಹೋರಾಟ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ನಾವಿದ್ದೀರಿ. ದಯವಿಟ್ಟು ನಾನು ಹೇಳೋದೇನೆಂದರೆ, ಚುನಾವಣೆ ಬಂದಾಗ ಎಲೆಕ್ಷನಲ್ಲಿ ಯಾರು ಕೆಲಸ ಮಾಡಿರ್ತಾರೋ ಅವ್ರು ಓಟ್ ಹಾಕ್ಸ್ಕೊಳ್ಳಿ ಅಲ್ವಾ? ಅದು ಬಿಟ್ಟರೆ ಈ ಹೋರಾಟದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಕೆಲಸ ಮಾಡಿ ಇವತ್ತು ನಾವು ಇದನ್ನೆಲ್ಲ ಉಳಿಸ್ಕೊಂಡಿಲ್ಲ ಅಂದ್ರೆ ನಾಳೆ ದಿನ ನಮ್ಮ ಮನೇನು ಬಿಟ್ಕೊಟ್ಬಿಡತ್ತಾರೆ. ಬಿಟ್ಕೊಡ್ತೀರಾ? 70-80 ವರ್ಷದಿಂದ, 100 ವರ್ಷದಿಂದ ಸ್ವತಂತ್ರ ಬರೋಕ್ ಮೊದಲಿಂದನೂ ಮಾವಿನ ಗಿಡಗಳನ್ನ ಹಾಕೊಂಡಿದ್ದನ್ನೇ ಹೊಡೆದಾಕಿದ್ರು ಅಲ್ಲಿ ಬಂದು. ಏನ್ ಹೇಳ್ರಿ ಅಲ್ವಾ? ಹೊಡೆದಾಕಿದ್ರು ಅಲ್ಲಿ ಬಂದು. ನಾನು ಅದೇ ಅಧಿಕಾರಿಗಳು ಕೇಳ್ತೀನಿ, DC ಅವ್ರು ಕೇಳ್ತೀನಿ, ನಿಮ್ಗೆ ತಾಕತ್ತಿದ್ರೆ, ನೀವು ನ್ಯಾಯದ ಪರವಾಗಿದ್ದೀರಿ ಅನ್ನೋದಾದ್ರೆ ನಮ್ಮ ಕೋಟೆ ಜಾಗದಲ್ಲಿ ಇವರೇನು ಇವತ್ತು ಅನಾಧಿಕೃತವಾಗಿ ಈ ಮರಗಳನ್ನ ಹಾಕಿ ನಮ್ಮ ಕೋಟೆಗಳನ್ನ ತಳ್ಳಿರ್ತಕ್ಕಂಥವ್ರನ್ನ, ನಮ್ಮ ದೇವಸ್ಥಾನ ತಳ್ಳಿರ್ತಕ್ಕಂಥವ್ರನ್ನ, ನಮ್ಮ ವಿಗ್ರಹಗಳನ್ನ ಕಳುವು ಮಾಡಿರ್ತಕ್ಕಂಥವ್ರ ಮೇಲೆ ನೀವು ನ್ಯಾಯವಾಗಿರ್ತಕ್ಕಂಥ ಅಧಿಕಾರಿಗಳಾದ್ರೆ ಆಕ್ಷನ್ ತಗೊಳ್ರಿ. ಇಲ್ಲಾಂದ್ರೆ ನೀವು ಜನನೇ ತೀರ್ಮಾನ ಮಾಡ್ತಾರೆ ನೀವು ಸರಿ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ. ಅರ್ಥ ಆಯ್ತಾ? ನಿಮಗೆ ತಾಕತ್ತಿದ್ರೆ, ನೀವು ಒಳ್ಳೆಯವರೇ ಆಗಿದ್ರೆ, ಭ್ರಷ್ಟರಲ್ಲ, ನಾವೊಂದು ಕಮ್ಯುನಿಟಿ ಪರವಾಗಿಲ್ಲ, ನಾವೆಲ್ಲರ ಪರವಾಗಿದ್ದೀರಿ ಅನ್ನೋ ಲೆಕ್ಕಾಚಾರದಲ್ಲಾದ್ರೆ ದಯವಿಟ್ಟು ಇದನ್ನ ಏನವರು ತೆರವುಗೊಳಿಸೋದಂದ್ರೆ ಅವ್ರು ಖಾಲಿ ಮಾಡಿಸಿ ಈಚೆ ಹಾಕ್ಬೇಕಷ್ಟೇ. ಈ ಮರ ಎಲ್ಲ ದೇವಸ್ಥಾನದ್ದೇ. ಅರ್ಥ ಆಯ್ತಾ? ಈ ಮರ ಎಲ್ಲ ದೇವಸ್ಥಾನ, ಕೋಟೆ ಏನು ಈ ಕೋಟೆನಾಗ ಏನು ನಮ್ಮ ಸಾಹುದವ್ರ ಅಪ್ಪನೇನಾರು ಆಳ್ತಾ ಇದ್ನಾ? ಹಕೀಮ್ ಅವ್ರ ಅಪ್ಪನೇನಾರು ಆಳ್ತಾ ಇದ್ನ ಈ ಕೋಟೆನ? ಇಲ್ಲಾಂದ್ರೆ ನಮ್ಮ ಶಹಜಾನವ್ರ ಅಪ್ಪನೇನಾರು ಆಳ್ತಾ ಇದ್ನ? ದೇವಸ್ಥಾನ ಕೊಟ್ಟಿರೋದು ಹಕೀಮ, ಶಹಜಾನ, ಸಾವುದ? ಏನಿಲ್ಲ. ನಮ್ಮ ದೇವಸ್ಥಾನಗಳು ತಳ್ಳಾಕಿರೋದವರು, ನಮ್ಮ ಕೋಟೆನ ತಳ್ಳಾಕಿರೋದವರು, ಅಲ್ಲಿರ್ತಕ್ಕಂಥ ವಿಗ್ರಹಗಳನ್ನ ಕಳ್ತನ ಮಾಡಿ ಅದು ಯಾರಕ್ಕೆ ಮಾರ್ಕೊಂಡ್ರೋ ಗೊತ್ತಿಲ್ಲ. ಪೊಲೀಸ್ ಅಧಿಕಾರಿಗಳು ಇದನ್ನ ನಾವು ಮೌಖಿಕವಾಗಿ ಹೇಳ್ತಾ ಇದ್ದೀರಿ ಸಾರ್ವಜನಿಕರಾಗಿ, ನೀವಾಗಿ ನೀವೇ ಕಂಪ್ಲೇಂಟ್ ಇದನ್ನ ಇದು ಮಾಡ್ಕೊಂಡು ಕೇಸ್ ಮಾಡ್ಕೊಂಡು ಅವ್ರ ಮೇಲೆ ಎನ್ಕ್ವೈರಿ ಮಾಡ್ಬೇಕು ನೀವು. ಇದ್ರಲ್ಲಿ ನಮ್ಮೂರಲ್ಲಿ ಯಾರಾದರೂ ಒಳಗಡೆ ಹೋಗಿ ಅವ್ರ ಜೊತೆಲಿ ಸಾಮಿಲಾಗಿರೋ ಇವ್ರನ್ನ ಅರೆಸ್ಟ್ ಮಾಡಿ, ನಾವೇನು ಬೇಡ ಅಂತ ಹೇಳಲ್ಲ. ಏನ್ ಹೇಳ್ರಿ? ಅರೆಸ್ಟ್ ಮಾಡಿ, ನಾವು ಬೇಡ ಅಂತ ಹೇಳಲ್ಲ. ನಮಗೆ ನಮ್ಮ ಜೊತೆಲ್ಲೇ ಇದ್ದು ಮೀರ್ಸಾದಿ ಕೆಲಸಗಳು ಮಾಡೋರು ಇರ್ಕೂಡ್ದು.
ಅರ್ಥ ಆಯ್ತಾ? ನ್ಯಾಯಕ್ಕೋಸ್ಕರ, ಧರ್ಮಕ್ಕೋಸ್ಕರ, ದೇಶಕ್ಕೋಸ್ಕರ ಹೋರಾಟ ಮಾಡೋರು, ಪ್ರಾಣ ಕೊಡಂತವ್ರು ಬೇಕೇ ವಿನಃ ಈ ದೇಶದಲ್ಲಿದ್ದು ಈ ದೇಶದ ನೆಲ, ಈ ದೇಶದ ಜಲ, ಪ್ರತಿಯೊಂದು ಅನುಕೂಲಗಳನ್ನ ಪಡ್ಕೊಂಡು ನಮ್ಮ ಹಿಂದೂ ದೇವಸ್ಥಾನಗಳ ವಿರುದ್ಧವಾಗಿ, ನಮ್ಮ ಕೋಟೆ ವಿರುದ್ಧವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ನಿಮ್ಗೆ ದೇವ್ರು ಒಳ್ಳೇದು ಮಾಡೋದೇ ಇಲ್ಲ ನಿಮ್ಗೆ. 5,000 ರೂಪಾಯಿಗೆ ಸೇಲ್ ಆಗ್ಬಿಟ್ಟವ್ರು, ಒಂದು ಕ್ವಾರ್ಟರ್ಗೆ ಸೇಲ್ ಆಗ್ಬಿಟ್ಟವ್ರು. ಆ ತಹಸೀಲ್ದಾರ್ ಎಷ್ಟಕ್ಕೆ ಸೇಲ್ ಆದ್ನೋ ಗೊತ್ತಿಲ್ಲ. ನಮ್ಮ RI sale ಆಗಲ್ಲ ಅಂತ ಹೇಳ್ಬಿಟ್ಟವ್ರು. ಅರ್ಥ ಆಯ್ತಾ? ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಹೇಳೋರು ಕಂಪ್ಲೇಂಟ್ ಕೊಟ್ರೆ ನಾವು ಬುಕ್ ಮಾಡ್ತೀವಿ ಅಂತ ಹೇಳೋರು ಸರ್ಕಲ್ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟ್ರು. ನಾನು ಹೇಳೋದೇನೆಂದ್ರೆ, ನೀವು ನ್ಯಾಯವಾಗಿರೋಂಥ ಕೆಲಸಗಳ ಅಧಿಕಾರಿಗಳು ಮಾಡುವಾಗ ಯಾವ MPಗೂ, ಯಾವ MLAಗೂ, ಯಾವ ಸರ್ಕಾರಕ್ಕೂ ನೀವು ಕೇರ್ ಮಾಡಂಗಿಲ್ಲ. ಜನ ನಿಮ್ಮ ಪರವಾಗಿರ್ತಾರೆ. ಏನ್ ಹೇಳಿ, ನೀವು ಏನಾದ್ರು ಭ್ರಷ್ಟಾಚಾರ ಮಾಡಿದ್ರೆ ಜನ ತಿರುಗಿ ಬೀಳ್ತಾರೆ. ಜನ ನೀವು ಅಧಿಕಾರಿಗಳಂತ ತಿರುಗಿ ಬಿದ್ದಿಲ್ಲ ಅಂದ್ರೆ ದೇವರೇ ನಿಮ್ಕ ರಾಮಕೃಷ್ಣಪ್ಪನ ದೇವಸ್ಥಾನ ಜಾಗ ಮಾಡ್ಕೊಟ್ಬಿಟ್ಟು ಅದನ್ನ ಬದುಕವನ? ಸಸ್ಪೆಂಡ್ ಆಗೋದ, ಏನೇನಾಗೈತೆ, ಕಿಡ್ನಿ ಗಿಡ್ನಿ ಎಲ್ಲ ಹೋಗ್ಬಿಟ್ಟಿತ್ತಂತೆ. ತಿಳ್ಕೊಂಡಿರ್ಬೇಕು ನೀವು ಯಾರು ಅಲ್ವಾ? ಅರ್ಥ ಆಯ್ತಾ? ಕಾಸುಗಳು ಏನೇ ಸಂಪಾದನೆ ಮಾಡ್ಕೊಂಡಿದ್ರೇನು ಆರೋಗ್ಯ ಇಲ್ಲ ಅಂದ್ರೆ, ಮನೇಲಿ ಹೆಂಡತಿ ಮಕ್ಕಳು ನಿನ್ಗೆ ಮರ್ಯಾದೆ ಕೊಟ್ಟಿಲ್ಲ ಅಂದ್ರೆ ಎಷ್ಟಿದ್ರೆ ಏನ್ ಸುಖಪ್ಪ, ಏನ್ ಆರೋಗ್ಯ? ನನಗೆ ನೀವು ಓಟ್ ಹಾಕಿದ್ದಾದ್ಮೇಲೆ ಒಂದು ಸಣ್ಣ ತಪ್ಪು ಮಾಡ್ಬೇಕನ್ನೋ ಲೆಕ್ಕಾಚಾರದಲ್ಲಿ ಮನ್ಸ್ಗೂ ತಗೊಳ್ಳಲ್ಲ ನಾನು. ಜನ ಓಟ್ ಹಾಕಿರೋರು ಎಂಥವನ್ ಕೋಟ್ ಹಾಕ್ಸ್ತಪ್ಪ ಅನ್ನೋ ಲೆಕ್ಕಾಚಾರದಲ್ಲಿ ಬೈಕೊಳ್ಳೋದು ಬೇಡ, ಎಂಥವ್ರ ಮಗನಪ್ಪ ಎಂಥ ಮಗನೂ ಕಳ್ಸಿದ್ರಿ ಅನ್ನೋ ಲೆಕ್ಕಾಚಾರದಲ್ಲಿ ಕಳ್ಸ್ಕೊಳ್ಳೋದು ಬೇಡ. ನ್ಯಾಯಯುತವಾಗಿ ನಿಮ್ಮ ಪರವಾಗಿ 24x7 ಹಗಲು ರಾತ್ರಿ ಕೆಲಸ ಮಾಡ್ತೀರಿ. ನೀವು ಓಟ್ ಹಾಕಿದ್ದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿಯವರು ನಮ್ಗೆ ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಟ್ಟಿರ್ತಕ್ಕಂಥದ್ದು, ಕಿಸಾನ್ ಸನ್ಮಾನ್ ಯೋಜನೆ ಕೊಟ್ಟಿರ್ತಕ್ಕಂಥದ್ದು, ಕರೋನಾ ಟೈಮಲ್ಲಿ ಫ್ರೀ ವ್ಯಾಕ್ಸಿನ್ ಹಾಕಿರ್ತಕ್ಕಂಥದ್ದು. ಅಮೇರಿಕಾ, ರಷ್ಯಾ, ಜಪಾನಲ್ಲೆಲ್ಲ 5,000, 10,000. ಸಿದ್ದರಾಮಯ್ಯನವ್ರಿಗೂ ಹಾಕಿರೋದು ಫ್ರೀಯಾಗೆ, ಸರ್ಕಲ್ ಇನ್ಸ್ಪೆಕ್ಟರ್ಗೂ ಹಾಕಿರೋದು ಫ್ರೀಯಾಗೆ, ಅಕ್ರಮ್ ಪಾಷಕ್ಕೂ ಹಾಕಿರೋದು ಫ್ರೀಯಾಗೆ, ತಹಸೀಲ್ದಾರ್ಗೂ ಹಾಕಿರೋದು ಫ್ರೀಯಾಗೆ, ನನಗೂ ಹಾಕಿರೋದು ಫ್ರೀಯಾಗೆ, ನಿಮ್ಗೆಲ್ಲರಿಗೂ ಹಾಕಿರೋದು ಫ್ರೀಯಾಗಿ. ಕಾಸು ಕೊಟ್ರಾ? ಇಲ್ಲ. ನೀವು ಯಾವ ಪಾರ್ಟಿ ಅಂತ ಕೇಳಿದ್ರಾ? ನೀವು ಹಿಂದೂ, ಮುಸ್ಲಿಮು, ಕ್ರಿಶ್ಚಿಯನ್ ಅಂತ ಕೇಳಿದ್ರಾ? ಏನು ಕೇಳಿಲ್ಲ. ಈ ದೇಶದಲ್ಲಿರ್ತಕ್ಕಂಥವರೆಲ್ಲ ನಮ್ಮ ಕುಟುಂಬ ಅನ್ನೋ ಲೆಕ್ಕಾಚಾರದಲ್ಲಿ ನರೇಂದ್ರ ಮೋದಿಯವರು ಇಟ್ಕೊಂಡು ಇವತ್ತು ಪಂಚಾಯತಿಗಳಲ್ಲಿ CC ರಸ್ತೆ ಇರ್ಬೋದು, ಕಾಂಕ್ರೀಟ್ ರಸ್ತೆ ಇರ್ಬೋದು, ಡ್ರೈನೇಜ್ ಇರ್ಬೋದು, ಟಾಯ್ಲೆಟ್ ಇರ್ಬೋದು, ಏನು ಹೇಳ್ರಿ, ಮನೆ ಮನೆ ನಲ್ಲಿ ಮುಖಾಂತರ ನೀರು ಕೊಡೋಂಥ ಕೆಲಸ ಮಾಡ್ತಾ ಇದ್ದೀರಿ. ನಾವು 1880 ಕೋಟಿ ದುಡ್ಡು ತಂದು ಹರ್ ಘರ್ ನಲ್ ಸೆ ಜಲ್ ಅಂತೇಳಿ ನೀವು ನನ್ನನ್ನು ಓಟ್ ಹಾಕಿದ್ದಾದ್ಮೇಲೆ ಅದನ್ನೆಲ್ಲ ಮಾಡಿಸಿರ್ತಕ್ಕಂಥದ್ದು. ಹಳ್ಳಿಯಿಂದ ಹಳ್ಳಿಗೆ ಸಂಪರ್ಕ ಬಂದಾಗ ಕಾಂಕ್ರೀಟ್ ಟಾರ್ ರಸ್ತೆ 176 ಕಿಲೋಮೀಟರ್ ರಸ್ತೆ ಮಾಡಿದಿರಿ ಗೆದ್ದಿದ್ದಾದ್ಮೇಲೆ. ನರೇಂದ್ರ ಮೋದಿ ಜನಗಳ ಪರವಾಗಿ ಮಾಡ್ತಾರೆ, ಒಂದೇ ಒಂದು ಭ್ರಷ್ಟಾಚಾರ ಇಲ್ಲ. 10 ವರ್ಷಕ್ಕಿಂದೆ ದಿನಾ ಭ್ರಷ್ಟಾಚಾರನೇ. ಏನು ಹಗರಣಗಳಂದ್ರೆ 2G ಹಗರಣ, ಕಲ್ಲಿದ್ದಲ ಹಗರಣ, ಆ ಹಗರಣ, ಈ ಹಗರಣ ಅಂತ 10 ವರ್ಷದಿಂದ ಏನೇನು ಮಾಡಿದ್ದೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಆಯುಷ್ಮಾನ್ ಭಾರತ್, ಕಿಸಾನ್ ಸನ್ಮಾನ್, ಫಸಲ್ ಬಿಮಾ ಯೋಜನೆ, ಉಜ್ವಲ ಯೋಜನೆ, ವಿಶ್ವಕರ್ಮ ಯೋಜನೆ, PM Svanidhi ಯೋಜನೆ, ಮಾತೃವಂದನೆ ಯೋಜನೆ, ತ್ರಿಬಲ್ ತಲಾಕ್ ತೆಗೆದಾಕಿರ್ತಕ್ಕಂಥದ್ದು, ಆರ್ಟಿಕಲ್ 370 ತೆಗೆದಾಕಿರ್ತಕ್ಕಂಥದ್ದು, ಹೆಣ್ಮಕ್ಳಿಗೆ ಬೇಟಿ ಪಡಾವೋ ಬೇಟಿ ಬಚಾವೋ ಅಂತ ಇದು ಮಾಡಿರ್ತಕ್ಕಂಥದ್ದು, ದೇಶಕ್ಕೆ ಸೈನಿಕರಿಗೆ ಬುಲೆಟ್ ಪ್ರೂಫ್ ಜಾಕೆಟ್ ಕೊಟ್ಟಿರ್ತಕ್ಕಂಥದ್ದು, ಈ ಸರ್ಜಿಕಲ್ ಸ್ಟ್ರೈಕ್ ಮಾಡಿರ್ತಕ್ಕಂಥದ್ದು. ನಮ್ಮ ದೇಶದವರು ಉಕ್ರೇನಲ್ಲಿ ಹೋಗಿ 25,000 ಜನ ವಿದ್ಯಾರ್ಥಿಗಳು ಅಲ್ಲಿ ತಗಲಾಕೊಂಡಿದ್ರೆ ಓದಕ್ಕೋಗಿ ಅವ್ರನ್ನ ಸುರಕ್ಷಿತವಾಗಿ ತಗೊಂಬಂದು ದೇಶಕ್ಕೆ ಬಿಟ್ಟಿರ್ತಕ್ಕಂಥದ್ದು. ಮೊನ್ನೆ ಕತ್ತರಲ್ಲಿ
ಕತ್ತರಲ್ಲಿ ಗಲ್ ಶಿಕ್ಷೆ ಆಗಿತ್ತಲ್ಲ,
ಏನು ಗಲ್ ಶಿಕ್ಷೆ ಆಗಿತ್ತು 8 ಜನಕ್ಕೆ, ಅಂಥವ್ರನ್ನ ಬಿಡಿಸ್ಕೊಂಬಂದು ಇಲ್ಲಿ ಬಿಟ್ಟಿರ್ತಕ್ಕಂಥದ್ದು. ಇದೆಲ್ಲ ನರೇಂದ್ರ ಮೋದಿ ಅವ್ರು ಬಿಟ್ಟರೆ ಬೇರೆಯವ್ರ ಕೈಯಲ್ಲಿ ಮಾಡೋಕ್ಕಾಗಲ್ಲ. ಇಲ್ಲಿ ಎಲ್ಲರೂ ನಾವೆಲ್ಲ ಒಟ್ಟಾಗಿ ಹೋರಾಟ ಮಾಡಿ ಕೋದಂಡರಾಮಸ್ವಾಮಿ ದೇವಸ್ಥಾನನೂ ಉಳಿಸ್ಕೊಬೇಕು, ಅಲ್ಲಿ ಕಟ್ಸ್ಕೊಬೇಕು, ನಾವು ಪೂಜೆ ಮಾಡಬೇಕು, ಈ ಜಮೀನು ಉಳಿಸ್ಕೊಬೇಕು, ಸುತ್ತ ಕಾಂಪೌಂಡ್ ಹಾಕ್ಬೇಕು, ಮರಗಳು ಉಳಿಸ್ಕೊಬೇಕು, ಇದ್ರ ಸಾಲದಂತ ಇನ್ನೂ ಒಂದಷ್ಟು ಮರಗಳು ಬೆಳೆಸ್ಕೊಬೇಕು. ಅದಕ್ಕೋಸ್ಕರ ದಯವಿಟ್ಟು ನೀವೆಲ್ಲ ಒಗ್ಗಟ್ಟಾಗಿರ್ರಿ, ಒಗ್ಗಟ್ಟಾಗಿ ಹೋರಾಟ ಮಾಡೋಣ. ನಾವಿಲ್ಲಿಂದ ಏನ್ ಹೇಳಿ ರೈತರಿಗೆ ತೊಂದರೆ ಕೊಟ್ಟಂಥವ್ರು ನೀವು. ನೂರಾರು ವರ್ಷಗಳಿಂದ ದಾಖಲಾತಿಗಳಿಕ್ಕೊಂಡು RTC ಇನ್ನೊಂದು ಮತ್ತೊಂದು ಕಂದಾಯ ದಾಖಲಾತಿಗಳೆಲ್ಲ ಇಟ್ಕೊಂಡು ನೀವೇ ಲೋನ್ ಕೊಟ್ಟು, ನೀವೇ ಕರೆಂಟ್ ಕೊಟ್ಟು, ಎಲ್ಲ ಕೊಟ್ಟು ಈ ಕೋಟೆಗೆ ನೋಡ ಕರೆಂಟ್ ಕೊಟ್ಟಿರೋದನ್ನು ಕಾನೂನು ವಿರುದ್ಧವಾಗಿ ಕೊಟ್ಟಿರೋದು, ಬೋರ್ ಹಾಕಕ್ ಬಿಟ್ಟಿರೋದು ಕಾನೂನು ವಿರುದ್ಧವಾಗಿ, ಅವ್ರಿಗೆ ಲೈಸೆನ್ಸ್ ಕೊಟ್ಟಿರೋದು ಕಾನೂನು ವಿರುದ್ಧವಾಗಿ. ಎಷ್ಟು ಜನ ಓದ್ತಾರೆ ಹೇಳ್ರಿ? ಹಂಗಾಗಿ ದಯವಿಟ್ಟು ನಾಳೆ ನಾಳಿದ್ದು ನೀವೆಲ್ಲ ಏನು ಕಂಪ್ಲೇಂಟ್ಗಳು ಕೊಡ್ಬೇಕು ಅದನ್ನೆಲ್ಲ ಕೊಟ್ಟು ಒಂದೊಂದು ಅಕ್ನಾಲಜ್ಮೆಂಟ್ ಎಲ್ಲ ಈಸ್ಕೊಂಡು ಮಾಧ್ಯಮದವರು ಇರ್ತಾರೆ, ಅಲ್ಲೇನು ಆಕ್ಷನ್ ತಗೊಂತಾರೋ ತಗೊಳ್ಳಲ್ಲ ನೋಡ್ಕೊಂಡು ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಯಾವ ರೀತಿ ಮಾಡ್ಬೇಕೇನು ಎತ್ತ ಅಂತೇಳಿ ಎಲ್ಲ 6 ಊರುಗಳನ್ನ ಮತ್ತೆ ಕರೆದು ನಾವು ಇನ್ನೂ ಮುಖಂಡರುಗಳನ್ನೆಲ್ಲ ನಾವು ಕರಿತೀರಿ. ನಾವು ಹೋರಾಟನ ಹಮ್ಮಿಕೊಳ್ಳೋಣ. ಯಾವುದೇ ಕಾರಣಕ್ಕೂ ನಮ್ಮ ರಾಮ ಮಂದಿರ ನಾವು ಬಿಟ್ಕೊಡೋದೇ ಇಲ್ಲ, ನಾವು ಉಳಿಸ್ಕೊಬೇಕು. ಇವತ್ತು ನೋಡ್ರಿ, ಕಾಶಿಯಲ್ಲಿ ಮಾಡಿ ಏನೇನು ಮಾಡಿ ಗರ್ಭಗುಡಿ ಮೇಲೆ ಮಸೀದಿ ಕಟ್ಕೊಂಡ್ಬಿಟ್ಟಿದ್ರು. ಹೋದವ್ರಿಗೆಲ್ಲ ಕಾಣಿಸ್ತಾ ಇತ್ತು. ನೀವು ಯಾರ್ಯಾರು ಕಾಶಿಗೆ ಹೋಗಿದ್ರಿ ಕೈ ಎತ್ತಿರಿ? ನೀವು ಹೋಗಿದ್ದೀರಾ? ಹೋಗಿದ್ದೀರಿ ನೋಡಲ್ಲ, ಹೋಗವ್ರೆ ಹೋಗಿದ್ದೀರಲ್ಲ. ದೇವಸ್ಥಾನದ ಮೇಲೆ ಮಸೀದಿ ಕಟ್ಕೊಂಬಿಟ್ಟಿದ್ರು. ಏನೇನೋ ಮಾಡ್ಕೊಂಡಿದ್ರು. ಕೆಳಗಡೆ ನೆಲ ಮಾಡಿ ಅಲ್ಲಿ ದೇವಸ್ಥಾನ ಐತೆ. ನಂದಿ ಗೊತ್ತಲ್ಲ ನೀವು, ಯಾವ ದೇವಸ್ಥಾನದ ಹಂಗೆ ನೋಡ್ತಾ ಇರ್ತಾ ಇದ್ದ ದೇವ್ರ ಕಡೆ. ಆ ದೇವ್ರ ಹತ್ ಕಡೆಗೆ ನೋಡ್ಕೊಂಡಿತ್ತು, ಅದನ್ನ ಮಾತ್ರ ಬದಲಾಯಿಸಿರಲಿಲ್ಲ. ಏ ದೇವ್ರ ಅಲ್ಲೈತೆ ಒಳಗಡೆ ಅಂತ. ಮೊನ್ನೆ ಏನಾಯ್ತು, ಪೂಜೆ ಮಾಡಕ್ ಹೋಗಿದ್ರು, ಪೂಜೆ ಮಾಡ್ತಾ ಇದ್ರು, ಕೋರ್ಟಲ್ಲಿ ಆರ್ಡರ್ ಆಗೈತೆ. ಅದಕ್ಕೋಸ್ಕರ ಇದನ್ನ ನೀವು ನೋಡಿದಿರಿ, ಹಿರಿಯರವ್ರೆ ಇಲ್ಲೆಲ್ಲ ಅವ್ರೆ ಹೇಳ್ತಾವ್ರೆ, ನಾವ್ ಹಿಂದೆ ಇದ್ದಾಗ ಈ ಥರ ಚೆನ್ನಾಗಿತ್ತು, ನಮ್ಮನ್ನ ಯಾರು ಒಳಗಡೆ ಬಿಡ್ತಾ ಇರಲಿಲ್ಲ. ಇವಾಗ ಒಂದೊಂದೊಂದೊಂದೇ ಒಂದೊಂದೇ ಒಂದೊಂದೇ ಕಲ್ಲುಗಳೆಲ್ಲ ಅವ್ರೆ. ಯಾರು ಅದನ್ನ ತಳ್ಳಾಕವ್ರು, ಇವ್ರು ಯಾರು ಜಮೀನು ಒಳಗಡೆ ಅವ್ರೆ 100% ಅವ್ರು ಜೈಲ್ಗೆ ಹೋಗ್ತಾರೆ ಅವ್ರು. ಏನ್ ಹೇಳ್ರಿ, ಇವ್ರು 100% ಆ ದೇವಸ್ಥಾನಗಳು ತಳ್ಳಾಕಿರೋರು, ವಿಗ್ರಹಗಳನ್ನ ಕಳ್ತನ ಮಾಡಿರೋರು, ಈ ಕಳ್ತನ ಮಾಡಿದಾರಂತಾನೆ ಕಂಪ್ಲೇಂಟ್ ಕೊಡ್ರಿ. ಅರ್ಥ ಆಯ್ತಾ? ಇಂತಿಂಥವ್ರು ಈಗ ಯಾರಿದ್ದಾರೆ ಅವ್ರ ತಂದೆ ಕಾಲದ ಹಿಂಗೆ ಮಾಡ್ಕೊಂಡು ಹಿಂಗೆ ಹಿಂಗೆ ಮಾಡಿದ್ದಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಕಂಪ್ಲೇಂಟ್ ಕೊಡಿ. ಆ ಕಂಪ್ಲೇಂಟ್ ನೀವು ಒಬ್ರು ಇಬ್ಬರಲ್ಲ ಊರವರದೆಲ್ಲ ಸೈನ್ಗಳು ಹಾಕ್ಸಿ ಒಂದಷ್ಟು ಕಂಪ್ಲೇಂಟ್ಗಳು ಕೊಡ್ರಿ. ಅರ್ಥ ಆಯ್ತಾ? ಅವ್ರು ತಗೊಂಡಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ವಿಧಾನಸೌಧ ಹತ್ರನೂ ಹೋರಾಟ ಮಾಡೋಣ, ತಲೆ ಕೆಡ್ಸ್ಕೊಳ್ಳಂತ ಏನಿದೆ ಏನೇನು ವಿಧಾನಸೌಧ ಹತ್ರನೂ ಹೋರಾಟ ಮಾಡೋಣ. ಏನು ಡೆಮಾಲೇಷನ್ ಮಾಡ್ತಾ ಇದ್ರು ಅದನ್ನ ನಿಲ್ಸ್ಬೇಕಂತ ಅವಾಗ ಹೋಗಿ ವಿಧಾನಸೌಧ ಹತ್ರ ಹೋರಾಟ ಮಾಡಿದ್ದು. ಕೇಸ್ ಹಾಕಿದ್ರು, ಕೇಸ್ ಹಾಕ್ಸ್ಕೊಳಕ್ಕೆ ಏನು ಭಯ ಬೀಳಲ್ಲ, ಸಾಯಕ್ಕೆ ರೆಡಿ ಇದ್ದೀನಿ ನಾನು, ಕೇಸ್ಗೆ ಭಯ ಬಿದ್ದೋತೀರಾ? ಆ ಲೆಕ್ಕಾಚಾರದಲ್ಲಿದ್ದಾಗ ಇವತ್ತು ನಾವು ಇದನ್ನು ಉಳಿಸಿದ್ರೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಮಾಡ್ಕೊಂಡು ಹೋಗ್ತಾರೆ. ಅರ್ಥ ಆಯ್ತಾ? ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಾಂದ್ರೆ ನಾವೇ ಇದನ್ನು ಉಳ್ಸೋಕ್ಕಾಗಿಲ್ಲ ಅಂದ್ರೆ ನಾವು ಇಷ್ಟು ಗಟ್ಟಿಯಾಗಿದ್ದು ಇನ್ಯಾರು ಉಳಿಸ್ತಾರೆ? ಯಾರು ಉಳ್ಸಲ್ಲ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದ್ರೆ ಓದ್ತಾರೆ, ಅಲ್ಲಿ ಕಾಸು ಇಸ್ಕೊಂಡು ಸೈಲೆಂಟ್ ಆಗ್ತಾರೆ. ಕೈ ಮುಗಿದು ನಾನು ಕೇಳ್ಕೊಂತೀನಿ, ಇಲ್ಲಿ ಯಾರಾದರೂ ದೇವಸ್ಥಾನ ವಿರುದ್ಧವಾಗಿರೋರು ಯಾರಾದ್ರೂ ಇದ್ರೆ, ಕೋಟೆಗೆ ವಿರುದ್ಧವಾಗಿ ಇರೋರು ಯಾರಾದ್ರೂ ಇದ್ರೆ, ನಮ್ಮ ಧರ್ಮಕ್ಕೆ ವಿರುದ್ಧವಾಗಿ ಯಾರು ಇದ್ರೆ ದಯವಿಟ್ಟು ಎದ್ದೋಗ್ಬಿಡಿ, ನಮ್ಮ ಜೊತೆಲಿ ಬರ್ಬೇಡಿ. ಇಷ್ಟಾಲ್ಗೆ ಇಷ್ಟೇ ಸಾಕು ಹುಳಿ. ಅರ್ಥ ಆಯ್ತಾ ನಿಮ್ಗೆ? ದೇವರು ಇಲ್ಲ ನಾನು ಅವ್ರ ಕಡೆನೇ ಇರ್ತೀನಿ ಅಂತ ಹೇಳ್ಬಿಟ್ಟಿದ್ರೆ ಓಪನ್ ಆಗಿ ಹೇಳ್ಬಿಟ್ಟು ಹೋಗ್ಬಿಡ್ರಿ. ಇಲ್ಲಾಂದ್ರೆ ಇದ್ರೆ ಕರೆಕ್ಟಾಗಿ ನಮ್ಮ ಜೊತೆಲಿರಿ. ನಾವೇನು ಅನ್ಯಾಯದ ವಿರುದ್ಧವಾಗಿ ಅನ್ಯಾಯ ಮಾಡಕ್ ನಾವು ನಿಮ್ಮನ್ನೇನು ಕೇಳ್ತಾ ಇರೋ, ನ್ಯಾಯ ಕೇಳಕ್ ನಿಮ್ಮನ್ನು ಕರಿತಾ ಇರೋದು. ದಯವಿಟ್ಟು ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಿ ಆ ದೇವಸ್ಥಾನನ ಮತ್ತೆ ಕೋಟೆನ ಆ ಜಮೀನನ್ನ ಉಳಿಸ್ಕೊಳ್ಳೋಂಥ ಕೆಲಸಗಳನ್ನು ಮಾಡಿ, ದೇವಸ್ಥಾನನ ಹೊಡೆದಾಕಿರೋರು, ವಿಗ್ರಹಗಳನ್ನ ಕಳ್ತನ ಮಾಡಿರೋರು, ಕೋಟೆಯನ್ನು ನಾಶ ಮಾಡಿರ್ತಕ್ಕಂಥವ್ರು, ಇವ್ರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಂಡು ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಅಲ್ಲವರೆಗೂ ನಾವು ಹೋರಾಟ ಮಾಡೋಣ ಅಂತ ಹೇಳಿ ನಿಮ್ಮ ಗ್ರಾಮಕ್ಕೆ ಕರೆದಂಥ ಸಂದರ್ಭ ಸ್ವಲ್ಪ ತಡವಾಗಿ ಬಂದೆ ನಾನು, ಕ್ಷಮೆ ಇರಲಿ. ನಾನು ಕರಿತಾ ಇದ್ರು ಯಾವಾಗೂ.